Covid infection ಈಗ ಯಾರಿಗೆ ಬೇಕಾದ್ರೂ ಬರ್ಬೋದು, ಮಗುಗೆ ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ವೈದ್ಯರ ಸಲಹೆ ಪಡೆದು ಏನ್ ಮಾಡಬೇಕು ಅಂತ ಆಮೇಲೆ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳಿ.
ಈಗ JN1 ಏನು ಗರ್ಭಿಣಿ ಮಹಿಳೆಗೆ ಪಾಸಿಟಿವ್ ಆಗಿದ್ರೆ ಆಕೆಯ ಏನು ಗರ್ಭದಲ್ಲಿರುವಂತಹ ಮಗುವಿಗೂ ಬರೋ ಚಾನ್ಸಸ್ ಹೆಚ್ಚಿರುತ್ತಾ ಹೇಗೆ ಸರ್?
ನೋಡಿ, ಈಗ ಕೋವಿಡ್ ಇನ್ಫೆಕ್ಷನ್ ಈಗ ಯಾರಿಗೆ ಬೇಕಾದರೂ ಬರ್ಬೋದು. ಅದರಲ್ಲೂ ಎಸ್ಪೆಷಲಿ ಪ್ರೆಗ್ನೆನ್ಸಿ ಇದ್ದಾಗ ಪ್ರೆಗ್ನೆನ್ಸಿ ಇರೋರ್ಗೂ ಕೂಡ ಬರ್ಬೋದು. ಪ್ರೆಗ್ನೆನ್ಸಿಲೂ ಕೂಡ ನಮಗೆ ಏನೀಗ ಟ್ರೀಟ್ಮೆಂಟ್ ಏನು ತುಂಬ ಡಿಫ್ರೆಂಟ್ ಇರೋದಿಲ್ಲ. ಯಾಕಂದರೆ ಪ್ರೆಗ್ನೆಂಟ್ ಇವ್ರಿಗೂ ಕೂಡ ನಾವು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನೇ ಕೊಡಬೇಕಾಗತ್ತೆ. ಸೊ ಆ ಗರ್ಭಿಣಿಯರಿಗೆ ಏನಂದರೆ ನಾರ್ಮಲ್ ಆಗಿಂತ, ಯಾಕಂದರೆ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಮಗು ಹುಟ್ಟುವಂಥ ಮಗು ಏನಿರುತ್ತೆ, ಸೊ ಅದರ ಬಗ್ಗೆ ಏನು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಾವು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ವೈದ್ಯರಲ್ಲಿ ತೋರಿಸ್ಕೊಂಡು ಅವ್ರು ಏನು ಮೆಡಿಕೇಷನ್ಸ್ ಕೊಡ್ತಾರೆ ಅದನ್ನು ತೆಗೆದುಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಸಾಕು, ಮಗುಗೆ ಏನೂ ತೊಂದರೆ ಆಗೋದಿಲ್ಲ. ಸೊ ಇನ್ ಕೇಸ್ ಏನಾದರೂ ತುಂಬ ಸಿವಿಯರ್ ಫಾರ್ಮ್ ಆಫ್ ಇನ್ಫೆಕ್ಷನ್ ಆ ಥರ ಏನಾರು ಇದ್ದಾಗ ವೈದ್ಯರ ಸಲಹೆ ಪಡೆದು ಏನು ಮಾಡಬೇಕು ಅಂತ ಆಮೇಲೆ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳಿ.